Hi friends, welcome back our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ಇದರಿಂದ ಹೊಸ ವೀಡಿಯೋ ಹಾಕೋ ನೋಟಿಫಿಕೇಷನ್ ಬರುತ್ತೆ. ಫ್ರೆಂಡ್ಸ್, ನಾನು ಬೆಳಗ್ಗೆ ಎದ್ದ ತಕ್ಷಣ ಕಿಚನಿಗೆ ಬಂದಿದ್ದೀನಿ. ಹೊರಗಡೆ ಬಾಗ್ಲಿಗೆ ನೀರು ಹಾಕ್ತಿದ್ದೆ ಫಸ್ಟು. ಈಗ ನಾನು ಯಾವಾಗ ಹುಷಾರಿಲ್ಲ ಆವಾಗಿಂದ ನಾನು ಹಾಕ್ತಾಯಿಲ್ಲ, ಮೇಲುಗಡೆ ಆಂಟಿನೇ ಹಾಕ್ತಾರೆ. ನಾನು ಹುಷಾರಾಗೋ ಗಂಟ ಅವರೇ ಹಾಕ್ತಾರೆ, ಆಮೇಲೆ ನಾನೇ ಹಾಕ್ತೀನಿ. ಕಿಚನಿಗೆ ಬಂದು ಫಸ್ಟ್ ಬಿಸಿನೀರು ಇಟ್ಟಿದ್ದೀನಿ. ಫಸ್ಟೆಲ್ಲ ಕಟಿಂಗ್ಸ್ ಎಲ್ಲ ಮಾಡ್ಕೊಂಡಿದ್ದೀನಿ. ಪಲಾವ್ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಆ ಕಡೆ ನೀರಿಟ್ಬಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ನೀರು ಕುಡಿತೀನಿ. ಯಾವ್ದಾದ್ರು ಡಿಟಾಕ್ಸ್ ಡ್ರಿಂಕ್ ಮಾಡ್ಕೊಂಡು ಕುಡಿತೀನಿ. ಬಟ್ ಒಂದು ಸ್ವಲ್ಪ ದಿನ ಬೇಡ ಅಂತ ಹೇಳ್ಬಿಟ್ಟು ಸುಮ್ಮನಾಗಿದೆ. 2 ಮಂತ್ಸ್ ಆದಮೇಲೆ ಸ್ಟಾರ್ಟ್ ಮಾಡಿದ್ದೀನಿ. ಮತ್ತೆ 2 ಮಂತ್ಸ್ ಆಗಿದೆ ಇವಾಗ ನನಗೆ ಆಪ್ರೇಷನ್ ಆಗಿ. ಇವಾಗ ಸ್ವಲ್ಪ ಆರಾಮಾಗಿದ್ದೀನಿ. ಇವಾಗ ನಾನು ರುಬ್ಬೋಕ್ಕೆ ಎಲ್ಲನೂ ಹಾಕ್ಕೊತಾ ಇದ್ದೀನಿ. ನಾನು ಇಲ್ಲಿ ಪಲಾವು ರೆಸಿಪಿ ನಾನು ತೋರಿಸ್ತಾ ಇಲ್ಲ, ಯಾಕಂದರೆ ನಾನು ತುಂಬ ಸಲ ತೋರಿಸಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ಜಾಸ್ತಿ ಮಸಾಲೆ ಏನೂ ಇರೋದಿಲ್ಲ. ತೋರಿಸಿದ್ದೀನಿ, ಅದಕ್ಕೇನು ಮತ್ತೆ ತೋರಿಸ್ತಾ ಇಲ್ಲ. ಎಣ್ಣೆ ಮತ್ತು ಈರುಳ್ಳಿ, ಸ್ವಲ್ಪ ಕಸೂರಿ ಮೇಥಿ, ಸ್ಪೈಸಸ್ ಏನೇನಿರುತ್ತೆ ಅದೆಲ್ಲ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಮತ್ತು ಕ್ಯಾರೆಟು, ಬಟಾಣಿ, ಬೀನ್ಸು ಇಷ್ಟು ಹಾಕ್ಕೊಂಡಿದ್ದೀನಿ. ಬೇಕಾದ್ರೆ ಗೆಡ್ಡೆಕೋಸು, ನಿಮ್ಗೆ ಯಾವ ಥರ ತರಕಾರಿ ಇಷ್ಟ ಆಗುತ್ತೆ ಅದನ್ನೆಲ್ಲ ಹಾಕೊಬೋದು. ಈ ಕಡೆ ಎಲ್ಲ ಮಸಾಲೆ ಎಲ್ಲ ರುಬ್ಬಿಟ್ಕೊಂಡನ್ಬ. ಮಸಾಲೆ ಅಂದರೆ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಶುಂಠಿ, ಪುದೀನ ಇಷ್ಟನ್ನು ಹಾಕೊಂಡು ರುಬ್ಕೊತೀನಿ ಅಷ್ಟೇ. ಮತ್ತು ಟೊಮೊಟೊನ ಕಟ್ ಮಾಡಿ ಹಾಕ್ಕೊತೀನಿ, ನಾನು ರುಬ್ಬ ಹಾಕ್ಕೊಳ್ಳಲ್ಲ. ನನಗೆ ಗ್ರೀನ್ ಪಲಾವ್ನೇ ಜಾಸ್ತಿ ಇಷ್ಟ. ನಾನು ಗ್ರೀನ್ ಪಲಾವ್ ಮಾಡಬೇಕು ಅಂದರೆ ನಾನು ಇದೇ ಥರ ಮಾಡ್ತೀನಿ. ಬೇರೆ ಪಲಾವ್ ಮಾಡಬೇಕು ಅಂತ ಹೇಳಿದ್ರೆ ನಾನು ಎಲ್ಲನೂ ರುಬ್ಬಾಕ್ತೀನಿ, ಟೊಮೊಟೊ ಕೂಡ ಎಲ್ಲ ರುಬ್ಬಾಕ್ತೀನಿ. ಕಲರ್ ಚೇಂಜ್ ಆಗೋ ಇದಕ್ಕೆ ಗ್ರೀನ್ ಕಲರ್ ಪಲಾವಿಗೆ ಟೊಮೊಟೊ ರುಬ್ಬಾಕಿದ್ರೆ ಕಲರ್ ಚೇಂಜ್ ಆಗಿಬಿಡುತ್ತೆ. ಅದಕ್ಕೆ ಆಲ್ಮೋಸ್ಟ್ ಎಲ್ಲ ಆಯಿತು. ಇವಾಗ ನಾನು ಪರೀಕ್ಷಿತ್ಗೆ ಲಂಚ್ ಬಾಕ್ಸ್ಗೆ pancake ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಅವನು ತುಂಬ ದಿನ ಕೇಳ್ತಿದ್ದ, ನನಗೆ ಹುಷಾರಿರ್ಲಿಲ್ವಲ್ಲ, ಅದಕ್ಕೋಸ್ಕರ ಮಾಡಿರಲಿಲ್ಲ. ಇವಾಗ pancake ಮಾಡ್ತಿದ್ದೀನಿ. ಒಂದು ಬೌಲಲ್ಲಿ ಅಳತೆ ಮಾಡ್ಕೋಬೇಕು. ನಾನು ಆ ಬೌಲ್ ಇಟ್ಕೊಂಡಿದ್ದೀನಲ್ಲ, ಅದರಲ್ಲಿ ಅರ್ಧ ಕಪ್ಪಷ್ಟು ಮೈದಾ ತೊಗೊಂಡಿದ್ದೀನಿ. ಅರ್ಧ ಕಪ್ಪಷ್ಟು ಮೈದಾ ತೊಗೊಂಡ್ರೆ ಅರ್ಧ ಕಪ್ಪಷ್ಟು ಸಕ್ಕರೆ ಹಾಕ್ಕೋಬೇಕು. ನಾನು ಇವಾಗ ಮಿಕ್ಸಿಗೆ ಸಕ್ಕರೆ ಮತ್ತು ಬಾಳೆಹಣ್ಣು ಹಾಕ್ಕೊಂಡಿದ್ದೀನಿ, 2 ಬಾಳೆಹಣ್ಣು. ಇಲ್ಲಿ ಏಲಕ್ಕಿ ಹಾಕ್ಕೊತಿದ್ದೀನಿ. ಏಲಕ್ಕಿ ಹಾಕ್ಕೊಳ್ಳೋದು ಯಾಕಂದರೆ ವೆನಿಲಾ ಎಸೆನ್ಸ್ ಇಲ್ಲ ಅಂದರೆ ಏಲಕ್ಕಿ ಹಾಕ್ಕೊಳ್ಳೋದು, ಫ್ಲೇವರ್ ಇರಲಿ ಅಂತ ಹೇಳ್ಬಿಟ್ಟು ನಾನು ಹಾಲು ಹಾಕೋತಿದ್ದೀನಿ. ಹಾಲಿನ ಕೆನೆ ಬರ್ತಿದೆ. ಇದನ್ನು ನುಣ್ಣಗೆ ರುಬ್ಕೊಬೇಕು ಫ್ರೆಂಡ್ಸ್. ವೆನಿಲಾ ಎಸೆನ್ಸ್ ಹಾಕ್ಕೊಂಡ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ನನ್ನ ಹತ್ರ ವೆನಿಲಾ ಎಸೆನ್ಸ್ ಖಾಲಿಯಾಗಿದೆ, ತೊಗೊಂಬರ್ಬೇಕು. ಅದಕ್ಕೋಸ್ಕರ ಏಲಕ್ಕಿನೇ ಹಾಕ್ಕೊತಾ ಇದ್ದೀನಿ. ಇಲ್ಲಿ ಮೈದಾ ಹಾಕ್ಕೊಂಡಿದ್ದೀನಿ ಬೌಲ್ಗೆ. ಇವಾಗ ನಾನು ಏನು ರುಬ್ಕೊಂಡಿದ್ದೆ ಅದನ್ನು ಪ್ಯೂರಿ ನುಣ್ಣಗಿರಬೇಕು, ಅದನ್ನು ನಾನು ಮೈದಾಕ್ಕೆ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಂದು ಚಿಟಿಕೆ ಸೋಡಾ ಹಾಕ್ಕೊಂಡಿದ್ದೀನಿ. ಬೇಕಿಂಗ್ ಪೌಡರ್ ಹಾಕ್ಕೊಂಡ್ರೆ best. Baking powder, vanilla essence ಖಾಲಿಯಾಗಿದೆ, ಅವೆರಡು ತೊಗೊಂಬರ್ಬೇಕು. ಅದಕ್ಕೋಸ್ಕರ ಇರೋದ್ರಲ್ಲೇ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ.
ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ದೋಸೆ ಬ್ಯಾಟರ್ ಕನ್ಸಿಸ್ಟೆನ್ಸಿಗಿಂತ ಒಂದೇ ಒಂಚೂರು ತಿಕ್ಕಾಗಿರಬೇಕು, ಆವಾಗ ತುಂಬ ಚೆನ್ನಾಗಿ ಬರುತ್ತೆ ಪ್ಯಾನ್ ಕೇಕು. ವಿಷಲ್ ಕೂಡ ಆಗಿದೆ. ಈಗ ನಾನು ಅದೆಲ್ಲ ಎತ್ತಿಟ್ಬಿಟ್ಟು ಟೀ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಾನು ಟೀ ಬೆಳಗ್ಗೆ ಎದ್ದ ತಕ್ಷಣ ಕುಡಿಯೋದಿಲ್ಲ, ಯಾಕಂದರೆ ಎಲ್ಲರೂ ಎದ್ದೊಳ್ಬೇಕು. ಶಶಿ ಪರೀಕ್ಷಿತ ಇಬ್ಬರು ಎದ್ದ ಮೇಲೆ ನಾನು ಎಲ್ಲ ಅಡುಗೆ ಕೆಲಸ ಮುಗಿಸ್ಬಿಟ್ಟು ಟೀ ಮಾಡಿಬಿಟ್ಟು ಕೂತ್ಕೊಂಡೆ ಆರಾಮಾಗಿ ಕುಡಿತೀವಿ. ಯಾಕಂದರೆ ಸಂಜೆ ಗಂಟ ಯಾರೂ ಇರೋದಿಲ್ಲ. ಪರೀಕ್ಷಿತ್ ಸ್ಕೂಲಿಗೆ ಹೋಗಿರ್ತಾನೆ, ಶಶಿ ಅವ್ರ ಕೆಲ್ಸಕ್ಕೆ ಹೋಗಿರ್ತಾರೆ, ಒಬ್ಬಳೇ ಇರ್ತೀನಲ್ವ, ಅದಕ್ಕೆ ಅವ್ರ ಜೊತೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ತೀನಿ. ಸಂಜೆ ಅವ್ರು ಆದಷ್ಟು ಅವ್ರು ಬರೋಕ್ಕಿಂತ ಮುಂಚೆ, ಶಶಿ ಬರೋಕ್ಕಿಂತ ಮುಂಚೆ ಅಡುಗೆ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಯಾಕಂದರೆ ಸಂಜೆ ಸಿಗೋದೇ ಸ್ವಲ್ಪ ಹೊತ್ತು, ಬೆಳಗ್ಗೆನೂ ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡ್ಬೋದಲ್ಲ ಏನಾದರೂ ಅಂತ ಹೇಳ್ಬಿಟ್ಟು ಟೈಮ್ ಸ್ಪೆಂಡ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ಬೇಗ ಅಡುಗೆ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಈಗೆಲ್ಲ ಕೆಲಸ ಮುಗ್ದಿದೆ, ಪ್ಯಾನ್ ಕೇಕ್ ಹಾಕೋದೊಂದು ಬಾಕಿ, ಕಾಫಿ ಕುಡಿದ್ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ಇವಾಗ ಪ್ಯಾನ್ ಕೇಕ್ ಹಾಕೋಣ ಅಂತ ಬಂದಿದ್ದೀನಿ. ಪ್ಯಾನ್ಗೆ ತುಪ್ಪ ಹಾಕ್ಕೊತಾ ಇದ್ದೀನಿ. ಮಕ್ಳಿಗಲ್ವಾ, ಹೆಲ್ದಿಯಾಗಿರಲಿ ಚೆನ್ನಾಗಿರಲಿ ಟೇಸ್ಟಿಗೆ ಅಂತ ಹೇಳ್ಬಿಟ್ಟು ತುಪ್ಪ ಹಾಕಿದ್ದೀನಿ. ತುಪ್ಪ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಸ್ಪ್ರೆಡ್ ಮಾಡೋದು ಬೇಡ, ನಾನು ಸ್ಪೂನಲ್ಲಿ ಹಾಕ್ಬೇಕಾಯ್ತು, ನಾನು ಸೌಟಲ್ಲಿ ಹಾಕ್ತಾಯಿದ್ದೀನಿ. ಸದ್ಯಕ್ಕಿರಲಿ ಅಂತ ಹೇಳ್ಬಿಟ್ಟು ಶೇಪ್ ಯಾವ್ದಾರ ಇದ್ರೇನು ಟೇಸ್ಟ್ ಚೆನ್ನಾಗಿರಲಿ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಇದು ಇವಾಗ ಇದಕ್ಕೆ ತುಪ್ಪ ಹಾಕ್ಕೊಂಡಿದ್ದೀನಿ. ಪರೀಕ್ಷಿತ್ಗೆ ಟಿಫನ್ ಹಾಕ್ಕೊಡ್ತಾಯಿದ್ದೀನಿ. ಅವ್ನು ತಿಂತಾ ಇರಲಿ, ಅಷ್ಟರಲ್ಲೇ ನಾನು ಈ ಕಡೆ ಲಂಚ್ ಬಾಕ್ಸ್ಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಸ್ವಲ್ಪ ಪಲಾವು ಮತ್ತು ಪ್ಯಾನ್ ಕೇಕ್ ಎರಡೂ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಬಾಕ್ಸ್ಗೆ ಕೊಟ್ಟಿದ್ದೆ, ಒಂದು ಬಾಕ್ಸ್ಗೆ ಪ್ಯಾನ್ ಕೇಕು ಮತ್ತು ಪಲಾವ್ ಎರಡು ಕೊಟ್ಟಿದ್ದೆ. ಅವ್ರ ಫ್ರೆಂಡ್ಸ್ ಎಲ್ಲ ಪ್ಯಾನ್ ಕೇಕ್ ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಈಸ್ಕೊಂಡು ತಿಂದ್ರಂತೆ, ಚೆನ್ನಾಗಿದೆ ಅಂತ ಹೇಳ್ತಿದ್ರಂತೆ. ಪರೀಕ್ಷಿತ್ ಬಂದು ಹೇಳ್ತಿದ್ದ ಮನೆಗೆ, ಮಮ್ಮಿ ತುಂಬ ಇಷ್ಟ ಆಯಿತು ನಮ್ಮ ಫ್ರೆಂಡ್ಸ್ಗೆಲ್ಲ ಅಂತ. ಇದಕ್ಕೆ ವೆನಿಲಾ ಎಸೆನ್ಸ್ ಹಾಕಿದ್ರೆ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಸೇಮು ಹೊರಗಡೆ ಕೇಕ್ ತಿಂದಂಗೆ ಅನಿಸುತ್ತೆ ಪ್ಯಾನ್ ಕೇಕು. ನಾನು ವೆನಿಲಾ ಎಸೆನ್ಸ್ ಖಾಲಿಯಾಗಿದ್ದು ನೋಡಿರಲಿಲ್ಲ, ಹಾಗೆ ಸ್ಟಾರ್ಟ್ ಮಾಡಿಬಿಟ್ಟೆ. ಆಮೇಲೆ ನೆನಪಾಯಿತು ಇಲ್ಲ ಅಂತ. ಮಾಡಾದ್ಮೇಲೆ ಏನು ಬೇಡ ಬಿಡು ಅಂದ್ಬಿಟ್ಟು ಇದರೆಲ್ಲ ಮೇಂಟೈನ್ ಮಾಡಿದೆ. ಇವಾಗ ನಾನು ಸ್ವಲ್ಪ ದೊಡ್ಡದಾಗಿ ಹಾಕ್ಕೊಂಡಿದ್ದೀನಿ, ಅದ್ರ ಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಟೇಸ್ಟು. ನೀವು ಒಂದ್ಸಲ ಟ್ರೈ ಮಾಡಿ, ಮಕ್ಕಳು ತುಂಬ ಇಷ್ಟ ಆಗುತ್ತೆ. ಇದಕ್ಕೆ ಹರ್ಷಿ ಸಿರಪ್ ಬರುತ್ತಲ್ಲ ಅದು, ಇಲ್ಲಾಂದರೆ ಹನಿ ತುಂಬ ಚೆನ್ನಾಗಿರುತ್ತೆ. ಅದನ್ನೆಲ್ಲ ಹಾಕ್ಬಿಟ್ಟು ಕೇಕ್ ಥರ ಕಟ್ ಮಾಡಿಬಿಟ್ಟು ಕೊಟ್ಟರೆ, ಒಂದ್ರ ಮೇಲೆ ಒಂದ್ರ ಮೇಲೆ ಜೋಡಿಸ್ಬಿಟ್ಟು ಕೇಕ್ ಥರ ಕಟ್ ಮಾಡಿಬಿಟ್ಟು ಅದ್ರ ಮೇಲೆಲ್ಲ ಸಿರಪ್ಪೆಲ್ಲ, ಚಾಕ್ಲೇಟ್ ಸಿರಪ್ಪೆಲ್ಲ ಹಾಕ್ಬಿಟ್ಟು ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ಫಸ್ಟು ಸ್ವಲ್ಪ ಅಷ್ಟಾಗಿ ಬರಲಿಲ್ಲ ನೋಡಿ, ಇದು ನೆಕ್ಸ್ಟು ಎಷ್ಟು ಚೆನ್ನಾಗಿ ಬಂದಿದೆ. ಕಲರ್ ಕೂಡ ತುಂಬ ಚೆನ್ನಾಗಿದೆ, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ, ನಿಮಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಪಚ್ಪಡಲ್ಲಿ ಮಾಡಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ ಫ್ರೆಂಡ್ಸ್, ಶಶಿ ನಾನು ಬಟ್ಟೆ ಒಣಗಾಕೋಣ ಅಂತ ಮೇಲೆ ಬಂದಿದ್ದು, ಮಳೆ ಬಂದಿತ್ತು ಅವತ್ತು. ರೈನ್ಬೋ ಕೂಡ ಬಂದಿದೆ, ತುಂಬ ದೊಡ್ಡದಾಗಿ ಬ್ರೈಟಾಗಿ ಕಾಣಿಸ್ತಿತ್ತು. ಬಟ್ ಇದರಲ್ಲಿ ಕ್ಯಾಮ್ರಾದಲ್ಲಿ ಅಷ್ಟಾಗಿ ಕಾಣಿಸ್ತಿಲ್ಲ ನೀಟಾಗಿ.
ತುಂಬ ದಿನದಿಂದ ಅನ್ನಿಸ್ತೈತೆ ಏನಾದರೂ ಸ್ವೀಟ್ ತಿನ್ನಬೇಕು ಅಂತ. ಅದಕ್ಕೋಸ್ಕರ ಇವತ್ತು ಕೊಬ್ಬರಿ ಮಿಠಾಯಿ ಮಾಡೋಣ ಹೆಲ್ತಿಯಾಗಿ ಬೆಲ್ಲ ಹಾಕ್ಬಿಟ್ಟು ಅಂತ ಹೇಳ್ಬಿಟ್ಟು ಮಾಡ್ತಿದ್ದೀನಿ. ಸಕ್ಕರೆ ಹಾಕೋದು ಕೂಡ ತುಂಬ ಚೆನ್ನಾಗಿರುತ್ತೆ. ಸಕ್ಕರೆ ಹಾಕೋದು ಬೇಗ ಆಗುತ್ತೆ, ಇದು ಬೆಲ್ಲ ಹಾಕೋದು ಸ್ವಲ್ಪ ಟೈಮ್ ಹಿಡಿಯುತ್ತೆ ಅದು ಗಟ್ಟಿ ಆಗೋದಕ್ಕೆ. ನಾನು 3 ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಬೇಕು. ಅದು ಘಮ ಬರೋ ತನಕ ಹುರ್ಕೋಬೇಕು. ನಾನು ಬೇರೆ ಥರ ಎಲ್ಲ ತೋರಿಸಿದ್ದೀನಿ ಕೊಬ್ಬರಿ ಮಿಠಾಯಿನ, ಬಟ್ ಈ ಥರ ತೋರಿಸಿಲ್ಲ. ಇದು ತುಂಬ ಟೇಸ್ಟಿಯಾಗಿರುತ್ತೆ, ಅದು ಡಿಫ್ರೆಂಟಾಗಿರುತ್ತೆ, ಇದು ಡಿಫ್ರೆಂಟಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. 2 ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊಂಡು ನಾನು ಇದಕ್ಕೆ ತುರ್ಕೊಂಡಿರೋ ಕಾಯಿನ ಸ್ವಲ್ಪ ತರಿ ತರಿಯಾಗಿ ಇದರಲ್ಲಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ನೀರು ಹಾಕ್ಕೊಳ್ದಲೆ ಹಾಗೆ ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಬೇಕು. ಇವಾಗ ನಾನು ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. 2-3 ಮಿನಿಟ್ಸು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಅದರದ್ದು ಹಸಿ ಅಂದರೆ ಮಾಯ್ಶ್ಚರ್ ಏನಿರುತ್ತೆ ಅದೆಲ್ಲ ಸ್ವಲ್ಪ ಡ್ರೈ ಆಗುತ್ತೆ. ನಾನು ಸ್ವಲ್ಪ ಸಕ್ಕರೆ ಬೆಲ್ಲನ ಕರಗಿಸ್ಕೊಂಡಿದ್ದೆ, ಯಾಕಂದರೆ ಬೆಲ್ಲದಲ್ಲಿ ಕಸ ಕಡ್ಡಿ ಎಲ್ಲ ಇರುತ್ತಲ್ವ, ಅದಕ್ಕೋಸ್ಕರ ಚೆನ್ನಾಗಿ ಕರಗಿಸ್ಕೊಂಡಿದ್ದೆ. ಕರಗಿಸ್ಕೊಂಡು ಇವಾಗ ಹಾಕ್ಕೊತಾ ಇದ್ದೀನಿ. ಜಾಸ್ತಿ ನೀರು ಹಾಕ್ಕೋಬೇಡಿ, ಯಾಕಂದರೆ ಅದು ಸ್ವಲ್ಪ ಡ್ರೈ ಆಗೋದು ಕಷ್ಟ ಆಗುತ್ತೆ. ನೋಡಿ ಎಷ್ಟು ಕಸ ಇದೆ, ಎಂಥ ಬೆಲ್ಲ ತೊಗೊಂಡ್ರು ಸ್ವಲ್ಪನಾದ್ರು ಗಲೀಜಿದ್ದೇ ಇರುತ್ತೆ. ಅದಕ್ಕೋಸ್ಕರ ಕೊಬ್ಬರಿ ಕಾಯಿ ಮಿಠಾಯಿ ತಿನ್ನಬೇಕಾದ್ರೆ ಅದು ಸ್ವಲ್ಪ ಕಲ್ಲೆಲ್ಲ ಸಿಕ್ಕರೆ ತಿನ್ನೋಕ್ಕೆ ಮನಸ್ಸಾಗೋದಿಲ್ಲ. ಇವಾಗ ಏನಿದೆ ಸ್ವಲ್ಪ ತೇವ ಮಾಯ್ಶ್ಚರ್ ಏನಿದೆ ಅದೆಲ್ಲ ಫುಲ್ಲು ಡ್ರೈ ಆಗಬೇಕು. ಅಲ್ಲಿ ತನಕ ಸಿಮ್ಮಲ್ಲೇ ಇಟ್ಕೊಂಡು ನಾವು ಫ್ರೈ ಮಾಡಬೇಕು. ಈ ಥರ ಸ್ವೀಟ್ಸ್ ಎಲ್ಲ ಮಾಡಬೇಕಾದ್ರೆ ತುಂಬ ಪೇಷನ್ಸಿಂದ ಮಾಡಬೇಕು ಫ್ರೆಂಡ್ಸ್. ಬೇಗ ಆಗಬೇಕು ಅಂತ ಹೇಳ್ಬಿಟ್ಟು ನಾವು ಜಾಸ್ತಿ ಫ್ಲೇಮ್ ಜಾಸ್ತಿ ಮಾಡಿಕೊಂಡ್ರೆ ಅದೆಲ್ಲ ಸೀದೋಗುತ್ತೆ, ಟೇಸ್ಟೇ ಚೇಂಜ್ ಆಗಿಬಿಡುತ್ತೆ, ತುಂಬ ಚೆನ್ನಾಗಿ ಬರೋದಿಲ್ಲ. ನಮಗೆ ಟೇಸ್ಟಿಯಾಗಿ ಚೆನ್ನಾಗಿ ಬರಬೇಕು ಅಂತ ಹೇಳಿದ್ರೆ ಸ್ವಲ್ಪ ಪೇಷನ್ಸ್ ಇಟ್ಕೊಂಡು ನಿಧಾನಕ್ಕೆ ಮಾಡಬೇಕು. ನೋಡಿ ಫ್ರೆಂಡ್ಸ್, ಫ್ರೈ ಮಾಡ್ತಾ ಮಾಡ್ತಾ ಡ್ರೈ ಆಗ್ತಿದೆ. ಅಷ್ಟು ಕಂಟಿನ್ಯೂಸಾಗಿ ನಾವು ಇದು ಮಾಡಬೇಕು ಅಂದಿಲ್ಲ, ಸ್ವಲ್ಪ ತಿರುಗಿಸ್ಬಿಟ್ಟು ಹಾಗೆ ಸ್ವಲ್ಪ ಬಿಡ್ಬೋದು. ಇವಾಗ ನೋಡಿ ಫುಲ್ ಆಲ್ಮೋಸ್ಟ್ ಡ್ರೈ ಆಗ್ತಾ ಬಂದಿದೆ. ಈಗ ನಾನು ತುಪ್ಪ ಹಾಕ್ಕೊತಾ ಇದ್ದೀನಿ ಒಂದು 2 ಸ್ಪೂನಷ್ಟು. ಇದಕ್ಕೆ ತುಪ್ಪ ಹಾಕೋದ್ರಿಂದ ತುಂಬ ಟೇಸ್ಟಿಯಾಗಿ ಬರುತ್ತೆ. ಜಾಸ್ತಿ ಬೇಡ ಅಂದರೆ ಒಂದು 2 ಟೇಬಲ್ ಸ್ಪೂನ್ ಸ್ಟಾರ್ಟಿಂಗ್ ಹಾಕ್ಕೊಂಡ್ರೂ ಸಾಕು. ಇವಾಗ ಒಂದು ಪ್ಲೇಟ್ಗೆ ನಾನು ತುಪ್ಪ ಹಾಕ್ಬಿಟ್ಟು ಸವರಿ ಇಟ್ಟಿದ್ದೀನಿ, ಯಾಕಂದರೆ ಅದಕ್ಕೆ ಇದೆಲ್ಲ ಫ್ರೈ ಆದಮೇಲೆ ಹಾಕ್ಕೊಂಡು ಕಟ್ ಮಾಡೋದಕ್ಕೆ ಇರಲಿ ಅಂದ್ಬಿಟ್ಟು, ಅಡಿಲಿ ಅಂಟ್ಕೊಬಾರ್ದು ಅಂದ್ಬಿಟ್ಟು ನಾನು ಹಾಕಿದ್ದೀನಿ. ಇವಾಗ ನಾನು ಚೆನ್ನಾಗಿ ಫ್ರೈ ಮಾಡಿದ್ದೀನಿ, ಎಲ್ಲ ಚೆನ್ನಾಗಿ ಆಗಿದೆ. ಇದಕ್ಕೆ ನಾನು ಡ್ರೈ ಫ್ರೂಟ್ಸ್ ಹಾಕೋತಿದ್ದೀನಿ. ಇದು ಪ್ಯೂರ್ಲಿ ಆಪ್ಷನಲ್ಲು, ನಿಮ್ಗೆ ಇಷ್ಟ ಆದರೆ ಹಾಕ್ಕೊಳ್ಳಿ. ಮಧ್ಯೆ ಮಧ್ಯೆ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ ಅಂದ್ಬಿಟ್ಟು ಹಾಕ್ಕೊತಿದ್ದೀನಿ. ಏಲಕ್ಕಿ ಪೌಡರ್ ಕೂಡ ಹಾಕ್ಕೊಂಡಿದ್ದೀನಿ. ಬೇಕಾದ್ರೆ ಫ್ರೆಂಡ್ಸ್ ಈ ಟೈಮಲ್ಲಿ ನೀವು ಗಸಗಸೆನ ಹುರಿದ್ಬಿಟ್ಟು ಹಾಕ್ಕೊಂಡ್ರೆ ಇನ್ನೂ ಟೇಸ್ಟಾಗಿರುತ್ತೆ. ನಾನು ಇನ್ನೊಂದು ರೆಸಿಪಿ ತೋರಿಸಿದ್ದೀನಲ್ಲ, ಅದರಲ್ಲಿ ಗಸಗಸೆ ಹಾಕಿದ್ದೀನಿ, ಅದು ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಹೇಗಾಗಿದೆ ಅಂತ ಚೆಕ್ ಮಾಡ್ಕೊಳ್ಳೋದು ಅಂದರೆ ಈ ಥರ ಉಂಡೆ ಬರಬೇಕು ಫ್ರೆಂಡ್ಸ್. ನಾವು ಫ್ರೈ ಮಾಡಿದಾಗ ಎಲ್ಲ ಆದಮೇಲೆ.
ಈ ಥರ ಉಂಡೆ ಆಗಿ ಬರಬೇಕು. ಚೆನ್ನಾಗಿ ಫ್ರೈ ಆಗಿಲ್ಲ, ಅದಕ್ಕೆ ಮುಗ್ದಿಲ್ಲ ಅಂತ ಅನಿಸಿದ್ರೆ ಅಂದರೆ ಅದು ಉಂಡೆ ಬರೋದಿಲ್ಲ, ಹಂಗೆ ಬ್ರೇಕ್ ಆಗುತ್ತೆ. ಇವಾಗ ಚೆನ್ನಾಗಿ ಫ್ರೈ ಆಗಿದೆ ಅಂತ ಎಲ್ಲ ಅದು ಮುಗ್ದಿದೆ ಅಂತ ಬಂದಾಗ ಇವಾಗ ನಾನು ಏನು ಹುರ್ಕೊಂಡಿದ್ದೆ ಕಡಲೆ ಹಿಟ್ಟು ಅದನ್ನು ಹಾಕ್ಕೊತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ಅದೆಲ್ಲ ಒಂದಕ್ಕೊಂದು ನೀಟಾಗಿ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡ್ಕೊಬೇಕು ಫ್ರೆಂಡ್ಸ್. ಸಕ್ಕತ್ತಾಗಿರುತ್ತೆ ಇದಂತೂ. ಬರ್ಫಿ ಅಂತನಾರು ಅನ್ಕೋಬೋದು, ಕೊಬ್ಬರಿ ಮಿಠಾಯಿ ಅಂತನಾರು ಅನ್ಕೋಬೋದು. ಒಟ್ಟಿನಲ್ಲಿ ಹೆಲ್ತಿಯಾಗಿ ತುಂಬ ಚೆನ್ನಾಗಿರುತ್ತೆ. ಈ ಸಕ್ಕರೆದು ಬೇಗ ಆಗಿಬಿಡುತ್ತೆ, ಅದು ಪಾಕ ಥರ ಆಗುತ್ತಲ್ವ, ಅದು ಬೇಗ ಆಗಿಬಿಡುತ್ತೆ. ಇದು ಅಷ್ಟು ಸ್ವಲ್ಪ ಲೇಟು. ಇವಾಗ ನಾನು 1 ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಕಡಲೆ ಹಿಟ್ಟು ಹಾಕೋದ್ರಿಂದ ಅಂಟಬಾರ್ದು ಅಂತ ಹೇಳ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಕಡಲೆ ಹಿಟ್ಟು ಹಾಕಿದ್ಮೇಲೆ ಒಂದೇ ಒಂದು ನಿಮಿಷ ಸಾಕು, ಜಾಸ್ತಿ ಟೈಮ್ ಹಿಡ್ಸೋದಿಲ್ಲ. ಇವಾಗ ನಾನು ತುಪ್ಪ ಎಲ್ಲ ನೀಟಾಗಿ ಒಂದಕ್ಕೊಂದು ಬೆರಲಿ ಅಂದ್ಬಿಟ್ಟು ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ ಇವಾಗ ಎಲ್ಲ ಒಂದು ತಕ್ಕ ಬರ್ತಿದೆ. ಈ ಥರ ಬಂದರೆ ಸಾಕು, ರೆಡಿ ಆಗಿದೆ ಅಂತ ಹೇಳ್ಬಿಟ್ಟು ಚೆನ್ನಾಗಿ ರೆಡಿ ಆಗಿದೆ. ನಾನು ಇವಾಗ ಒಂದು ಪ್ಲೇಟ್ಗೆ ತುಪ್ಪ ಸವರಿ ಇಟ್ಕೊಂಡಿದ್ನಲ್ವ, ಅದಕ್ಕೆ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ನಾವು ನೀಟಾಗಿ ಈ ಏನು ಸ್ಪೂನ್ ಇತ್ತು ಅದರಲ್ಲೆಲ್ಲ ಇತ್ತಲ್ವ ಕೊಬ್ಬರಿ ಮಿಠಾಯಿದು, ಅದನ್ನೆಲ್ಲ ಒಂದು ನೀಟಾಗಿ ತಕ್ಕೊತಾ ಇದ್ದೀನಿ. ಇನ್ನೊಂದು ಸ್ಪೂನಲ್ಲಿ ತಕ್ಕೊಂಬಿಟ್ಟು ಅದಕ್ಕೊಂದು ಶೇಪ್ ಕೊಡಬೇಕು ನಾವು. ನಿಮ್ಗೆ ಯಾವ ಶೇಪ್ ಬೇಕೋ ಆ ಥರ ಶೇಪ್ ಕೊಟ್ಕೊಳ್ಳಿ. ನಾನು ಈ ಥರ ಮಾಡಿದ್ದೀನಿ. ಈ ಥರ ಮಾಡಿಬಿಟ್ಟು ಮೇಲ್ಗಡೆ ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕೋತೀನಿ. ನಿಮ್ಗೆ ಎಷ್ಟು ಸೈಜಿಗೆ ಬೇಕು ನೋಡ್ಕೊಂಡು ನೀವು ಮಾಡ್ಕೊಬೋದು. ಇವಾಗ ನಾನು ಡ್ರೈ ಫ್ರೂಟ್ಸ್ ಹಾಕ್ಕೊತಿದ್ದೀನಿ ಮೇಲೆ, ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ ಅಂತ ಹೇಳ್ಬಿಟ್ಟು ಡ್ರೈ ಫ್ರೂಟ್ಸ್ ಹಾಕ್ಕೊಂಡು ಅದನ್ನೆಲ್ಲ ಸ್ವಲ್ಪ ಪ್ರೆಸ್ ಮಾಡಬೇಕು. ಕೈಯೆಲ್ಲ ಪ್ರೆಸ್ ಮಾಡಿ, ಸ್ವಲ್ಪ ಸುಡುತ್ತೆ, ಕೈಯೆಲ್ಲ ಪ್ರೆಸ್ ಮಾಡಿ. ಅದಾದಮೇಲೆ ಸ್ವಲ್ಪ ತಣ್ಣಗಾಕಕ್ಕೆ ಬಿಡಿ, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಟೈಮ್ ಹಿಡಿಸುತ್ತೆ, ಯಾಕಂದರೆ ಅದು ಕಟ್ಟಾಗೋದಕ್ಕೆ. ನಾನು ಕಟ್ ಮಾಡೋದು ವೀಡಿಯೋ ಮಾಡೋಣ ಅಂದ್ಕೊಂಡಿದ್ದೆ, ಅದು ಆ ವೀಡಿಯೋ ಆನ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ, ಬಟ್ ನಾನು ಮರ್ತ್ಬಿಟ್ಟು ಆನೇ ಮಾಡಿಲ್ಲ. ಇವಾಗ ನೋಡಿ ಪೀಸ್ ತೆಗೆದ್ಬಿಟ್ಟು ತೋರಿಸ್ತಿದ್ದೀನಿ ಎಷ್ಟು ಚೆನ್ನಾಗಿ ಬಂದಿದೆ ಪೀಸು. ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ. ನೀವೊಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್, ನಿಮಗೂ ಕೂಡ ತುಂಬ ಇಷ್ಟ ಆಗುತ್ತೆ. Thank you for watching. ಮತ್ತೆ ಸಿಗ್ತೀನಿ ಮತ್ತೊಂದು ವ್ಲಾಗೊಂದಿಗೆ. Bye friends.